ನಟ Darshan ಅವರು renuka swamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು. ಆಗ ಅವರು ಬೆನ್ನು ನೋವಿನ ಕಾರಣ ಹೇಳಿ ಮಧ್ಯಂತರ ಜಾಮೀನು ಪಡೆದಿದ್ರು. ಈ ಅವಧಿಯಲ್ಲಿ ಅವರು ಆಸ್ಪತ್ರೆಯಲ್ಲೇ ಇದ್ರು. ಆಪರೇಷನ್ ಅಗತ್ಯವಿದೆ ಅಂತ ಪರೀಕ್ಷಿಸಿದ ವೈದ್ಯರು ಹೇಳಿದ್ರು. ಆದ್ರೆ ಸಂಪೂರ್ಣ ಜಾಮೀನು ಸಿಕ್ಕ ಬಳಿಕ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರು. ಈವರೆಗೂ ಅವರು ಆಪರೇಷನ್ ಮಾಡಿಸಿಕೊಂಡಿಲ್ಲ. ಅವರು ಆ ಬಳಿಕ ಹಾಯಾಗಿ ಸುತ್ತಾಡಿಕೊಂಡಿದ್ರು. ಕ್ಯಾಮೆರಾ ಕಂಡಾಗ ಅವರು ನಾಟಕ ಮಾಡುತ್ತಾರೆ ಅಂತೆಲ್ಲ ಹೇಳಲಾಗಿತ್ತು. ಈಗ ವಿಡಿಯೋ ಒಂದು ವೈರಲ್ ಆಗಿದೆ. ಡೆವಿಲ್ ಸಿನಿಮಾ ಶೂಟ್ ಸಂದರ್ಭದಲ್ಲಿ ಮಾಡಿದ ವಿಡಿಯೋ ಇದಾಗಿದೆ. Darshan ಅವರಿಗೆ ನಿಜಕ್ಕೂ ಬೆನ್ನು ನೋವು ಇದೆಯಂತೆ. ಅದನ್ನು ತೋರಿಸುವಂತಹ ವಿಡಿಯೋ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ಅವರು ಶೂಟಿಂಗ್ ವೇಳೆ ಬೆನ್ನು ನೋವು ತಾಳಲಾರದೆ ಮಲಗಿರೋದು ಕಂಡು ಬರ್ತದೆ. ಅವರು ಶೂಟಿಂಗ್ ವೇಳೆ ಬೆನ್ನು ನೋವು ತಾಳಲಾರದೆ ನರಳಾಡಿದ್ದಾರೆ. ಈ ಬಗ್ಗೆ ಕನ್ನಡ ಪಿಕ್ಚರ್ YouTube ಚಾನೆಲ್ ಜೊತೆ ಮಾತನಾಡಿದ ಸಿನಿಮಾ ತಂಡದವರು, ಹುಡುಗಿಯನ್ನ ಎತ್ತಿಕೊಳ್ಳಬೇಕಿತ್ತು, ಅವರು ಎತ್ತಿಕೊಂಡ್ರು. ಅವಳಿಗೆ ನೋವಾಗಬಾರ್ದು ಅಂತ ನಿಧಾನಕ್ಕೆ ಕೆಳಕ್ಕೆ ಇಳಿಸಿ ಆ ಬಳಿಕ ಬೆನ್ನು ಹಿಡಿದುಕೊಂಡ್ರು ಅಂತ ತಂಡದವರು ಹೇಳಿದ್ದಾರೆ. ಫೈಟ್ ದೃಶ್ಯ ಇತ್ತು, ಬೆನ್ನು ನೋವು ಇತ್ತು, ಡೂಪ್ ಹಾಕೋಣ ಅಂತ ಮಾಸ್ಟರ್ ಹೇಳಿದ್ರು. ನಾನು ಮಾಡ್ತೀನಿ ಅಂತ ಸುಮಾರು ದೂರ ಹೋಗಿ ಬೆನ್ನು ಹಿಡಿದುಕೊಂಡ್ರು. ಒಂದು ಶಾಟ್ ತೆಗೆದುಕೊಳ್ಳುತ್ತಾ ಇದ್ವು. ಅವರು ಕೆಳಗೆ ಮಲಗಿ ಬೆನ್ನು ಹಿಡಿದುಕೊಂಡ್ರು. ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಮೆರಾ ಕಂಡಾಗ ಬೆನ್ನು ಹಿಡಿದುಕೊಳ್ಳೋದು ಕಂಡು ಬರ್ತದೆ. ಅದು ಫೇಕ್ ಅಲ್ಲ, ಹತ್ತಿರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಅವರಿಗೆ ನಿಜಕ್ಕೂ ಬೆನ್ನು ನೋವಿದೆ ಅಂತ ಹೇಳಿದ್ದಾರೆ.
ತುಂಬ ಆನೆಸ್ಟಾಗಿ ಒಂದು ದಿವಸಕ್ಕೂ ಹೀರೋಯಿನ್ ಬಗ್ಗೆ, ಒಂದು ಹೆಣ್ಣಿನ ಬಗ್ಗೆ, ಆ ಹುಡುಗಿ ಎತ್ಕೋಬೇಕು ಆಗುತ್ತೆ ನಮ್ಮ ನಿನಗೆ ಅಂತ ಹಿಂಗೆ ಎತ್ಕೊಂಡು ನೀನು ಅವ್ರಿಗೆ ಬೆನ್ನು ನೋವು ಹೆಗಲ ಮೇಲೆ ಹಾಕೊಂಡು ಇಳಿಸ, ಆ ಹುಡುಗಿ ನೋವು ಅವ್ರದ್ದು ಕೆಳಗೆ ಇಳಿಸಿ ಆಮೇಲೆ ಬೆನ್ನು ಹಿಡ್ಕೊಂಡ್ರು. ಇದೆಲ್ಲವೂ ನಾನು ಪುನೀತ್ ಫ್ಯಾನ್ ಆಗಿ ಹೇಳ್ತೇನೆ. ಒಂದು ಫೈಟ್ ಸೀನು ಆಲ್ರೆಡಿ ಅವ್ರ back pain ಇತ್ತು, ಸಖತ್ ಪೇನ್ ಇತ್ತು. ಮಾಸ್ಟರ್ ಹೇಳಿದ್ರು, ಬೇಡ ಬೇಡ ಎತ್ಕೋಬೇಡಿ, ನಾನು ಡ್ಯೂಪ್ ಹಾಕೊಂಡು ಮಾಡಿ, ನಾನು ಮಾಡ್ತೀನಿ ಅಂತ ಇಲ್ಲಿಂದ ಆಲ್ಮೋಸ್ಟ್ ಬೇಕ್ರಿವರೆಗೂ ಎತ್ಕೊಂಡೋದ್ರು, ಕೆಳಗೆ ಇಳಿಸೋರು ಆಮೇಲೆ ಬೆನ್ನು ನೋವು ಅಂತ.
ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV News.